Hi friends, ಎಂಚ ಉಲ್ಲರ್ ಮಾಂತೆರ್ಲ, ಹೇಗಿದ್ದೀರೆಲ್ಲರೂ?
ಇವತ್ತೆಂತ ಗೊತ್ತುಂಟಾ, ಮೊನ್ನೆಯಿಂದ ಕೆಲವರು ಇದು ಕಬಾಬ್ ಮಾಡಿ ಅಂತ ಹೇಳ್ತಾ ಇದ್ರು. ಹಾಗೆ ಇವತ್ತೊಂದು ಹೊಸ ರೀತಿಯ ಚಿಕನ್ ಕಬಾಬ್ ಮಾಡ್ತಿದ್ದೇವೆ. ಮತ್ತೆ ಕೆಲವರು ಕೇಳಿದ್ರು ಕೂಡ, ಅವರಿಗೆ ಸಹ ಹೇಳಿದಾಗೆ ಆಗ್ತದೆ ಅಲ್ಲ. ಬನ್ನಿ ಈಗ ಸ್ಟಾರ್ಟ್ ಮಾಡುವ ಇದು ಕಬಾಬ್ ಮಾಡ್ಲಿಕ್ಕೆ.
ಇದು ಮೊದಲಿಗೆ ಒಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ ನಾನು ಒಲೆಯಲ್ಲಿ. ಇದಕ್ಕೆ ಮೊದಲಿಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು. ಯಾವುದು ಎಣ್ಣೆ ಕೂಡ ತಗೊಳ್ಬೋದು, ನಾನು ಸನ್ಫ್ಲವರ್ ತಗೊಂಡಿದ್ದೇನೆ ಎಣ್ಣೆ. ಹೀಗೆ ಮೊದಲಿಗೆ ಒಂದು ಈರುಳ್ಳಿ ಹಾಕಬೇಕು. ಈರುಳ್ಳಿ ಫ್ರೈ ಆಗಬೇಕು, ಸ್ವಲ್ಪ ಫ್ರೈ ಆಗಬೇಕು. ಈಗ ಈರುಳ್ಳಿ ಫ್ರೈ ಆಯಿತು. ಈಗ ಒಂದು ಟೊಮೆಟೊ ಹಾಕಬೇಕು. ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಈಗ ಟೊಮೆಟೊ ಕೂಡ ಫ್ರೈ ಆಯಿತು. ಮೂರು ಹಸಿಮೆಣಸು ಹಾಕಬೇಕು ಕಟ್ ಮಾಡಿ. ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು. ಇದೆಲ್ಲ ಈಗ ಫ್ರೈ ಆಯಿತು. ಅರಶಿನ ಹಾಕಬೇಕು ಅರ್ಧ ಟೀ ಸ್ಪೂನು. ಸ್ವಲ್ಪ ಉಪ್ಪು ಹಾಕಬೇಕು, ಒಂದು ಟೀ ಸ್ಪೂನ್ ಆಗುವಷ್ಟು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಚಿಕನ್ ಹಾಕಬೇಕು. ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಇದಕ್ಕೆ ಮುಚ್ಚಿ ಇಡ್ತಾ ಇದ್ದೇನೆ. ಇದು ಫಸ್ಟೇ ಕುದಿ ಬರಲಿ. ಈಗ ಕುದಿ ಬರ್ತದಷ್ಟೇ ಎಣ್ಣೆದು ಐದು ನಿಮಿಷ ಬಂದರೆ ಸಾಕು, ಐದೇ ನಿಮಿಷ. ಇದಕ್ಕೆ ನೀರೇನು ಹಾಕಲಿಕ್ಕಿಲ್ಲ ಬೇಯುವಾಗ. ಈಗ ಐದು ನಿಮಿಷ ಇದನ್ನು ಮುಚ್ಚಿ ಇಡ್ತಿದ್ದೇನೆ. ಈಗ ಐದು ನಿಮಿಷ ಆಯಿತು.
ಈಗ ಇಷ್ಟು ಬೆಂದಿದೆ ಐದು ನಿಮಿಷದಲ್ಲಿ. ನೀರು ಕೂಡ ಬಿಟ್ಕೊಂಡಿದೆ. ಇಷ್ಟು ಸಾಕಿದು. ಇದನ್ನು ಇನ್ನು ಒಲೆಯಿಂದ ತೆಗೆಯುವುದು. ಈಗ ಮಣ್ಣಿನ ಪಾತ್ರೆಯನ್ನು ತಗೊಂಡಿದ್ದೆ ನಾನು. ಇದಕ್ಕೆ ಒಂದು ಎರಡು ಮೊಟ್ಟೆ ಹಾಕಬೇಕು ಈಗ ಮೊದಲಿಗೆ. ಈಗ ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕಬೇಕು. ಇದಕ್ಕೆ ಅರಶಿನ ಹಾಕಬೇಕು ಅರ್ಧ ಟೀ ಸ್ಪೂನು, ಒಂದು tea spoon garam masala, pepper powder ಒಂದು ಟೀ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಟೀ ಸ್ಪೂನ್ ಹಾಕಬೇಕು. ಒಂದು ಲಿಂಬೆ ರಸ ಹಾಕಬೇಕು. ಈಗ ಇದನ್ನು ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಈ ಬೇಯಿಸಿಟ್ಟಿದ್ದೇನಲ್ಲ ಚಿಕನ್, ಇದನ್ನು ಹಾಕಬೇಕು. ಇದನ್ನು ನೀರು ಹಾಕಲಿಕ್ಕಿಲ್ಲ, ಪೀಸ್ ಮಾತ್ರ ಹಾಕಿದರೆ ಸಾಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಫಸ್ಟಿಗೆ ಇದರಲ್ಲಿ ಮಿಕ್ಸ್ ಮಾಡ್ತೇನೆ ನಾನು ಈ ಸ್ಪೂನಲ್ಲಿ, ಯಾಕೆಂದರೆ ಇದು ಬಿಸಿ ಬಿಸಿ ಉಂಟು. ಈಗ ಚಿಕನ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದರಲ್ಲಿ ಎರಡು ಕೆ ಜಿ ಚಿಕನ್ ಉಂಟು. ಈಗ ಕಾರ್ನ್ಫ್ಲೋರ್ ಹಾಕಬೇಕು ಸ್ವಲ್ಪ, ಜಾಸ್ತಿ ಹಾಕಲಿಕ್ಕಿಲ್ಲ. ಅದಕ್ಕೆ ಯಾಕೆ ಗೊತ್ತುಂಟು, ಅದು ನೀರಿನ ಪಸೆ ಇದೆ ಅಲ್ಲ, ಅದು ಮಾತ್ರ ಹೋಗ್ಲಿಕ್ಕೆ ಹಾಕೋದು. ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ದೇನೆ. ಇದನ್ನೀಗ ಸ್ವಲ್ಪ ಮಿಕ್ಸ್ ಮಾಡಬೇಕಿನ್ನು. ಇದನ್ನು ಮಿಕ್ಸ್ ಮಾಡಿ ಇಡಲಿಕ್ಕೇನಿಲ್ಲ, ಒಂದು ಅರ್ಧ ಗಂಟೆ ಎಲ್ಲ ಇಡಲಿಕ್ಕಿಲ್ಲ. ಇನ್ನು ಇದನ್ನು ಎಣ್ಣೆಗೆ ಬಿಡುವುದೇ.
ಇಲ್ಲಿ ಈಗ ಅಮ್ಮ ಕಬಾಬನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ ಬೆಕ್ಕುಗಳು ಕಬಾಬ್ ತಿನ್ಲಿಕ್ಕೆ ನೋಡಿ ರೆಡಿಯಾಗಿ ಲೈನಲ್ಲಿ ನಿಂತಿದೆ ನೋಡಿ. ಅಲ್ಲಿ ಇಲ್ಲಿ ಮೂರುಂಟು, ಆ ಸೈಡ್ ಒಂದು ಉಂಟು, ಮತ್ತೆ ಎರಡು ಎರಡು ಮನೇಲಿ ಉಂಟು. ಮತ್ತೆ ಅದಕ್ಕೆ ಗೊತ್ತಿಲ್ಲ ನಾವು ಬಂದದ್ದು. ಮತ್ತೆ ಉಳಿದದೆಲ್ಲ ಫ್ರೆಂಡ್ಸ್ ಜೊತೆ ಹೋಗಿದೆ. ಮತ್ತೆ ಈಗ ನೋಡಿ ಇಲ್ಲಿ ಕಬಾಬ್ ಮಿಕ್ಸ್ ಮಾಡಿ ಆಯ್ತು.
ನೋಡಿ ಈಗ ಎಷ್ಟು ಚಂದ ಮಿಕ್ಸ್ ಆಗಿದೆ ಅಂತ ಹೇಳಿ. ಇದನ್ನು ಮ್ಯಾರಿನೇಟ್ ಮಾಡ್ಲಿಕ್ಕಿಲ್ಲ, ಯಾಕೆಂತ ಹೇಳಿದ್ರೆ ನಾವು ಬೇಯಿಸಿದೇವಲ್ಲ, ಚಂದ ಹೀರ್ಕೊಳ್ತ ಹೀರ್ಕೊಂಡಿರ್ತದೆ ಉಪ್ಪು ಎಲ್ಲ. ಅದಕ್ಕೋಸ್ಕರ ಹೀಗೆ ಮಾಡೋದು. ನಾವು ಮನೇಲಿ ಹೀಗೆ ಮಾಡ್ತಾ ಇರ್ತೇವೆ, ತುಂಬ ಟೇಸ್ಟ್ ಅಂತೂ ಸೂಪರ್ ಇರ್ತದೆ. ನೀವು ಸಹ ಇದನ್ನು ಮನೇಲಿ ಮಾಡಬೇಕು. ನೋಡಿ, ಕಬಾಬ್ ಮಾಡುವಾಗ ಈ ಥರ ಡ್ರೈ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಅದರ ಮಸಾಲೆ ಎಲ್ಲ ಅಂಟ್ಕೊಳ್ಬೇಕು. ಇದು ಆಗ ಚಿಕನ್ ಬೇಯಿಸಿದೇವಲ್ಲ, ಅದರ ನೀರಿದು, ಅದನ್ನು ವೇಸ್ಟ್ ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ಇದು ಕೂಡ ಟೇಸ್ಟ್ ಆಗಿರ್ತದೆ. ಇದರಿಂದ ಪದಾರ್ಥ ಮಾಡ್ಬೋದು. ಉಳಿದ ನೀರಿಂದ ಇದಕ್ಕೆ ಚಿಕನ್ ಹಾಕಿ ಪದಾರ್ಥ ಮಾಡಲಿಕ್ಕೆ, ಇದನ್ನು ಬಿಸಾಡ್ಲಿಕ್ಕಿಲ್ಲ.
ಇಂಜ ಒಂಜಿ ಕರ್ಬತ ಬಾಣಲೆ ದೀತೆ, ಇದು ಎಣ್ಣೆ ಪಾಡು. ನಾನು ಸನ್ಫ್ಲವರ್ ಎಣ್ಣೆ ಪಾಡೊಂದುಲ್ಲೆ, ಒವು ಎಣ್ಣೆಲ್ಲ ಪಾಡೊಲಿ. ಇತ್ತೆ ಎಣ್ಣೆ ಬೆಚ್ಚ ಆತಂಡೆ, ಇತ್ತೆ ಎಣ್ಣೆ ಮಿಕ್ಸ್ ಮಂತಿರ್ತೆ ಅದ ಚಿಕನ್ ಎಣ್ಣೆ ಪಾಡೋಡು. Then paneer ಇಂಚ ಮಗ್ತ್ ಪಾಡು, ಇಂಚ ಮಗ್ತ್ ಪಾಡು. ನನ್ನ ಇಂದು ಒಂಜಿ ಐದು ನಿಮಿಷ ಬೇಯ್ತಂಡೆ ಅವು ದಾಯ ಪಂಡ ಫಸ್ಟ್ ಬೇಯ್ಪಾತದ ಅಂಚ.
ಅಲ್ಲಿ ಕಬಾಬ್ ಆಗ್ತಾ ಉಂಟು, ಅಷ್ಟಾಗಿ ನಾವು ಮಾತಾಡುವ ಅಂತ ಹೇಳಿದ್ದು. ಈಗ ಇಲ್ಲಿ ಕಬಾಬ್ ಕೂಡ ಫ್ರೈ ಆಯಿತು. ಇನ್ನು ಇದನ್ನು ತೆಗೆಯುವುದು ಕಬಾಬನ್ನು. ಈಗ ನೋಡಿ, ಅಲ್ಲಿ ಫಸ್ಟಿಗೆ ಹಾಕಿದ ಕಬಾಬ್ ಕೂಡ ಫ್ರೈ ಆಗಿದೆ. ಈಗ ಈಗ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಬೇಕು. ನೋಡಿ, ಒಂದು ಕರಿಬೇವಿನ ಸೊಪ್ಪು ತಗೊಂಡಿದ್ದಾರೆ. ಸ್ವಲ್ಪ ಫ್ರೈ ಆದ್ಮೇಲೆ ಒಂದು ಕರಿಬೇವಿನ ಸೊಪ್ಪು ಹಾಕಿದ್ರೆ ಸಾಕು. ಈಗ ಫಸ್ಟಿಗೆ ಹಾಕಿದ ಕಬಾಬ್ ಆಗಿದೆ, ಅದನ್ನು ತೆಗೆದಿದ್ದಾರೆ. ಈಗ ಹೊಸ ರೀತಿಯ ಕಬಾಬ್ ರೆಡಿ ಆಗಿದೆ ನೋಡಿ. ನೋಡಿ, ಹೊಸ ರೀತಿಯ ಕಬಾಬ್ ರೆಡಿ ಆಗಿದೆ. ತುಂಬಾನೇ ಟೇಸ್ಟ್ ಆಗಿರ್ತದೆ. ಇದನ್ನು ನಾವು ಟೇಸ್ಟ್ ಮಾಡಿ ನೋಡ್ತೇವೆ. ಈಗ ನೋಡಿ, ಇದನ್ನು ತಗೊಳ್ತೇನೆ, ಇದನ್ನು ಕಟ್ ಮಾಡಿ ನೋಡ್ತೇನೆ. ನೋಡಿ, ಈ ಥರ ಚಿಕನ್ ಎಷ್ಟು ಚಂದ ಬೆಂದಿದೆ ಅಂತೇಳಿ, ತುಂಬ ಚಂದ ಬೆಂದಿದೆ. ಉಪ್ಪು ಕೂಡ ಚಂದ ಹೀರ್ಕೊಂಡಿರ್ತದೆ. ಈಗ ನಾವೆಲ್ಲರೂ ಟೇಸ್ಟ್ ಮಾಡುವ.
ಹ್ಞೂ ಆಯ್ತಾ.
ನೋಡಿ ಹೇಗಿದೆ ಅಂತ ಹೇಳಿ ಹೇಳ್ತೇವೆ. ತುಂಬಾನೇ ಟೇಸ್ಟ್ ಆಗಿದೆ, ಯಾಕಂದರೆ ಇದರಲ್ಲಿ ಉಪ್ಪೆಲ್ಲ ಉಂಟಲ್ಲ, ಚಂದ ಹೀರ್ಕೊಂಡಿದೆ, ಹಾಗೆ ತುಂಬ ಟೇಸ್ಟಾಗಿ ಉಂಟು. ನೀವಂತೂ ಇದನ್ನು ಟ್ರೈ ಮಾಡಲೇಬೇಕು. ಇದು ಅಂದರೆ ಡಿಫ್ರೆಂಟ್ ಆಗಿದೆ, ಯಾಕಂದರೆ ಇದನ್ನು ಮೊದಲೇ ನಾವು ಇದು ಬಾಯ್ಲ್ ಬೇಯಿಸೋದಲ್ಲ, ಹಾಗೆ ಟೇಸ್ಟ್ ಅಂತೂ ತುಂಬ ಟೇಸ್ಟ್ ಆಗಿದೆ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಕಬಾಬ್ ಮಾಡ್ತಾರೆ, ಇದೇ ರೀತಿ ಅಂತ ಅಲ್ಲ. ಈ ರೀತಿ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ ನಾವು ತಿನ್ನುವಾಗ ಹಸಿ ಹಸಿ ಇರುವುದಿಲ್ಲ, ಅದಕ್ಕೋಸ್ಕರ ಚಂದ ಬೆಂದಿರ್ತದೆ ಕೂಡ. ಹ್ಮ್ ಹಾಗೆ ನೀವು ಸಹ ಇದನ್ನು ಟ್ರೈ ಮಾಡಿ. ಇದರಲ್ಲಿ ನಿಮಗೆ ಸಹ ಕಬಾಬ್ ಉಂಟು. ಈಗ ಕಬಾಬ್ ಎಲ್ಲ ಮಾಡಿ ಆಯಿತು. ಈಗ ಕೆಲವ್ರದ್ದು ಹೆಸರು ಹೇಳಿಕ್ಕುಂಟು. ಯಶಸ್ವಿನಿ ಯಶು ಅವರು ಅವರು ಹೇಳಿದ್ದಾರೆ ಅವರ ಕಡೆಯಿಂದ ಎಲ್ರಿಗೂ ಹಾಯ್ ಹೇಳಬೇಕಂತೆ. ಮತ್ತು ಗ್ರೇಟಾ ಡಿಸೋಜ, ಡೆಲೋರಾ ಕೋರ್ಡಾ, ತೃಷಾ ಆ್ಯಂಡ್ ತೃಪ್ತಿ, ಹೇಮಾವತಿ ಶೆಟ್ಟಿ, ಲೋಹಿತ್ ಕುಮಾರ್ ಬಳ್ಳೂರ್, ರೋವಿನಾ ಕೋರ್ಡಾ, ಜೀವನ್ ಪಿಂಟೋ, ನವೀನ್ ಫೆರ್ನಾಂಡಿಸ್, ರಿಜ್ವನ್ ಕೆ ಎಸ್, ಮಿಶ್ರಿಯಾ, ಮಾಹಿ ಅವರ ಮಗ ಸಾತ್ವಿಕ್, ಉಷಾ ಶೆಟ್ಟಿ, ಪುಷ್ಪರಾಜ್ ಪಂಜನಡ್ಕ ಅವರ ಮಕ್ಕಳು ಮೋಕ್ಷಿತ ಮತ್ತು ರಿಷಿ ರಿಷಿತಾ, ಗಾಯತ್ರಿ ಶೆಟ್ಟಿಗರ್ ಮುಂಬೈ. ಇವರೆಲ್ರಿಗೂ ನಮ್ಮ ಚಾನೆಲ್ ಕಡೆಯಿಂದ ಹಾಯ್. ಮತ್ತು ಕೆಲವ್ರದ್ದು ಬರ್ತಡೇ ಉಂಟಂತೆ. ಮೇ ಫಿಫ್ತಿಗೆ ಜಗದೀಶ್ ಎ ಅವರ ಮಗ ಪ್ರಣೀತ್ ಮತ್ತು ಪ್ರಣವ್ ಅವರದ್ದು ಬರ್ತಡೇ ಅಂತೆ. ಮತ್ತು ಆಫೀಫ್ ಹಾಸನ್ ಅವರದ್ದು ಮೇ ಸೆವೆಂತಿಗೆ ಬರ್ತಡೇ. ಕಮರು ನಿಸಾ ಅವರದ್ದು ಮಗಳು ರಿಫಾ ಫಾತಿಮಾ ಅವರದ್ದು ಮೇ ಸಿಕ್ಸ್ತಿಗೆ ಬರ್ತಡೇ. ಪ್ರತಿಜ್ಞಾ ಅವರದ್ದು ಮೇ ಏಯ್ತಿಗೆ ಬರ್ತಡೇ. ನರೇಶ್ ಆಲ್ವಾ ಅವರದ್ದು ಅಕ್ಟೋಬರ್ ಟ್ವೆಂಟಿ ಏತ್ಗೆ ಬರ್ತಡೇ. ಇವರೆಲ್ರಿಗೂ ನಮ್ಮ ಚಾನಲ್ ಕಡೆಯಿಂದ ವಿಶ್ you happy birthday. ಕೆಲವ್ರದ್ದು birthday ಆಗಿರ್ಬೋದು, ಸ್ವಲ್ಪ ಲೇಟ್ ಆಯಿತು ವಿಶ್ ಮಾಡುವಾಗ. ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಉಂಟಂತೆ ಕೆಲವ್ರದ್ದು. ಪೂರ್ಣಿಮಾ ಪೂರ್ಣಿಮಾ ಅವರದ್ದು ಅಕ್ಕ ಭಾವಂದು ಮೇ ಸೆವೆಂತಿಗೆ ವೆಡ್ಡಿಂಗ್ ಆ್ಯನಿವರ್ಸರಿ. ಮತ್ತು ರೇಖಾ ಮತ್ತು ಸಂತೋಷ್ ಅವರದ್ದು ಮೇ ಸಿಕ್ಸ್ತಿಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಉಂಟಂತೆ. ಸತೀಶ್ ಅವರ ಅಣ್ಣಂದು ವೆಡ್ಡಿಂಗ್ ಆ್ಯನಿವರ್ಸರಿ ಉಂಟಂತೆ. ಶೋಭಿತಾ ಭಂಡಾರಿ ಮತ್ತು ಸುಬೋಧ್ ಭಂಡಾರಿ ಅಂತ ಅವ್ರದ್ದು ಮೇ ಸೆವೆಂತಿಗೆ. ಇವರೆಲ್ರಿಗೂ ನಮ್ಮ ಚಾನಲ್ ಕಡೆಯಿಂದ wish you happy wedding anniversary. ಕೆಲವ್ರದ್ದು ಆಗಿರ್ಬೋದು ಇದು ಆ್ಯನಿವರ್ಸರಿ ಬರ್ತಡೇ ಎಲ್ಲ ವಿಶ್ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ಮತ್ತು ಇನ್ನೂ ಸಹ ಉಂಟು ಹೆಸರೆಲ್ಲ ಹೇಳಲಿಕ್ಕೆ, ಅದನ್ನು ನಾವು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇವೆ, ಒಂದೊಂದಾಗಿ ಹೇಳ್ತೇವೆ. ಮತ್ತು ಈಗ ನಿಮಗೆ ಗೊತ್ತಿರ್ಬೋದು ಕೊರೋನಾ ವೈರಸ್ ಹೇಗೆಲ್ಲ ಸ್ಪ್ರೆಡ್ ಆಗ್ತಾ ಉಂಟು, ಎಷ್ಟು ಜಾಸ್ತಿ ಆಗಿದೆ ಅಂತೇಳಿ. ಅದಕ್ಕೆ ಎಲ್ಲಿಗಾದ್ರೂ ಹೊರಗೆ ಹೋಗ್ಲಿಕ್ಕಿದ್ರೆ ದಯವಿಟ್ಟು ಮಾಸ್ಕನ್ನು ಮತ್ತು ಸ್ಯಾನಿಟೈಸರನ್ನು ಹಾಕಿ. ಯಾಕೆಂತ ಹೇಳಿದರೆ ಈಗ ಹೇಗೆ ಸ್ಪ್ರೆಡ್ ಆಗ್ತದೆ ಅಂತ ಗೊತ್ತುಂಟಲ್ಲ, ಅದಕ್ಕೋಸ್ಕರ ಹೇಳುದು ನಮ್ಮ ಸೇಫ್ಟಿಯನ್ನು ನಾವು ನೋಡ್ಕೊಳ್ಬೇಕು. ಆದ್ದರಿಂದ ಹೇಳುದು ಎಲ್ಲರೂ ಕೂಡ ಸ್ಯಾನಿಟೈಸರ್ ಮತ್ತು ಮಾಸ್ಕನ್ನು ಕಂಪಲ್ಸರಿ ಹಾಕಲೇಬೇಕು. ಎಲ್ಲಿಯಾದ್ರೂ ಮತ್ತೆ ಮಾಸ್ಕನ್ನು ಹಾಕದಿದ್ದರೆ ಕೊರೋನಾ ಬಂದೇ ಬರ್ತದೆ. ಅದಕ್ಕೋಸ್ಕರ ಈಗಲೇ ನಾವು ಜಾಗೃತಿಯಿಂದ ಇದ್ದರೆ ನಮಗೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ಹೇಳುದು, ಎಲ್ಲಿಗೂ ಹೋದರು ಈಗ ಮಾಸ್ಕನ್ನು ಮಾತ್ರ ಬಿಟ್ಟು ಹೋಗಲೇಬೇಡಿ. ಏನು ಎಂತ ಬಿಟ್ಟು ಹೋದರೂ ಪರವಾಗಿಲ್ಲ, ಮಾಸ್ಕನ್ನು ಮಾತ್ರ ಬಿಟ್ಟು ಹೋಗಬೇಡಿ ಎಲ್ಲಿಗಾದರೂ ಹೋಗುವಾಗ. ಮತ್ತು ಕೊರೋನಾ ನ್ಯೂಸನ್ನು ನೋಡುವಾಗಲೇ ಗೊತ್ತಾಗ್ತದೆ, ನ್ಯೂಸನ್ನು ನೋಡುವಾಗಲೇ ಬೇಸರ ಆಗ್ತದೆ. ಎಲ್ಲಿ ಎಲ್ಲಿ ಹೋದರೂ ಕೊರೋನಾದ ನ್ಯೂಸ್ ಅದೇ ಇರುವುದು. ಅದಕ್ಕೋಸ್ಕರ ಹೇಳುದು ಎಲ್ಲರೂ ಜಾಗೃತಿಯಾಗಿರಿ ಅಂತ. ಇದು ಕೊರೋನಾ ವೈರಸ್ ಕಡಿಮೆ ಆಗಲಿ ಅಂತೇಳಿ ಎಲ್ಲರೂ ಕೂಡ ದೇವರ ಹತ್ರ ಪ್ರೇ ಮಾಡುವ, ಅದೇ ಒಂದು ದಾರಿ ಇರುವುದು. ಅದಕ್ಕೋಸ್ಕರ ಹೇಳೋದು, ನೀವು ಮನೆಯಲ್ಲಿ ಪ್ರೇ ಮಾಡುವಾಗ ಯಾವತ್ತೂ ಕೊರೋನಾ ವೈರಸ್ ಕಡಿಮೆ ಆಗಲಿ ಅಂತೇಳಿ ಪ್ರೇ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಪ್ರೇ ಮಾಡಿ. ಹಾಗೆ ಕೊರೋನಾ ವೈರಸ್ ಇನ್ನೂ ಕಡಿಮೆ ಆಗ್ ಆಗ್ಬೋದು ದೇವರ ಆಶೀರ್ವಾದದಿಂದ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೇವೆ. ಇನ್ನು ನಾಳೆ ಮಾತಾಡಲಿಕ್ಕೆ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಒನ್ ಮಂತ್ ಟೈಮ್ ಇರ್ತದಲ್ಲ, ಹಾಗೆ ಇದು ಸ್ವಲ್ಪ ಜಾಯಿನ್ ಕಮರು.
ಸಲಾರ್.